ಅಲ್ಲ ಅದೇ ಬಿಡಲ್ಲ ಅವರು ಈಗ ಯಡಿಯೂರಪ್ಪ ಯಾಕೆ ಹೊಡೆದಿದ್ರು ಹೈಕಮಾಂಡ್ ಅವರು ಒಬ್ಬ ಬಲಿಷ್ಠ ಆರ್ ಹೈ ಹೈಕಮಾಂಡ್ ಗೌರವ ಕೊಡಲ್ಲ ಅಂದಾಗ ಒಂದ್ ಬಾಕ್ಸ್ ಹೊಡಿತಾರ ಕಾಮನ್ ಫಿನಾಮಿನ ಗೊತ್ತಿರಲಿ ಯಾವುದೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವ್ರಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಆಗ್ತಾರೆ ಪಾರ್ಟಿ ಸಂಘಟನೆ ಏನಾದ್ರು ಹಾಕಿ ಅಂತ ನಾನು ಅಂತ ಯಾವ ಮೇಲ್ ಬಿಡಲ್ಲ ಅಂತ ಅಧ್ವಾನೇ ಹೊಡೆದ್ಬಿಟ್ಟು ಆರ್ ಎಸ್ ಎಸ್ ಅವರು ಎಲ್ಲ ಮೂಲ ಎಸ್ ಅಯ್ಯೋ ಅವ್ರಿಗೆ ಮಾತಾಡೋದು ನೋಡಪ್ಪ ಬಟ್ ಅವರಷ್ಟು ಕರಪ್ಟ್ ಇನ್ ಯಾರೂ ಇಲ್ಲ ಇದು ಗೊತ್ತಿರ್ಲಿ ಅಯ್ಯೋ ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ ಅಷ್ಟೇ ಕರಪ್ಟೆಡ್ ಫಲಸ್ ನಮ್ಮ ತಗಿರಿ ಆರ್ ಎಸ್ ಎಸ್ ಅವ್ರನ್ನ ನಮ್ಮ ಕರ್ನಾಟಕದವ್ರನ್ನ ಯಾರು ದುಡ್ಡು ಮಾಡೋರ್ ಯಡಿಯೂರಪ್ಪನ ಕೊಟ್ಟಿ ಕೊಡ್ತಾರೆ ಯಡಿಯೂರಪ್ಪ ಯಾರ ಏನೇನ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ ಜಮೀನ್ ಯಾರ ಕೊಟ್ಟೆ ಆ ಹೊಸದಿಗಂಥ ಪೇಪರ್ ಗಿಟ್ಕೊಟ್ಟೆ ಆ ಎಲ್ಲ ಯಡಿಯೂರಪ್ಪ ಕೂತ್ಕೊಂಡೆ ಇನ್ಸ್ಟಿಟ್ಯೂಟ್ ತಗೊಂಡ್ರೆಲ್ಲ ಹೊಸಾದಿಗಂಧಕ್ಕೆ ಐದು ಕೋಟಿ ಏನ ಕಟ್ಟಿದ್ದಾರೆ ಯಡಿಯೂರಪ್ಪ ಗೊತ್ತಿರಲಿ

ಮುಂಚೆ ಇಷ್ಟು ಪ್ರಜಾವಾಣಿ ಯಡಿಯೂರಪ್ಪ ಯಡಿಯೂರಪ್ಪ ಸಹಾಯ ಮಾಡಿದ್ರು ಅಂತ ಅದೇ ಲ್ಯಾಂಡ್ ಇದೆಯಾ ಏರ್ಪೋರ್ಟ್ ಅದನ್ನ ರೋಟ್ ಆಗಿದ್ರೆ ಡಿಲೋಟ್ ಪೇ ಆಗಿದೆ ಶಾಂತ್ ಕುಮಾರ್ ಓನರ್ ಸಂಪಾದಕ ದೊಡ್ಡವಾಗಿ ಪೇಪರ್ ಅಂದ್ರೆ ಯಡಿಯೂರಪ್ಪ ಅದೇ ಪ್ರಜಾವಾಣಿಯವರ ಮುಖಪಟದಲ್ಲಿ ಇಂಟರ್ವ್ಯೂ ಮಾಡಿದ್ರು ಅಂತ ನೋಡಪ್ಪ ವ್ಯವಸ್ಥೆ ಇದೆಯಲ್ಲ ಭಾರತ ದೇಶದಲ್ಲಿ ವ್ಯವಸ್ಥೆ